ಪ್ರತೀಕ್ಷಾ ಶ್ರವಣಬೆಳಗೊಳದ ಸಿಂಧು. ಸಿಂಧು ನೋಡಿ, ಎರಡೆರಡು ಕುಸ್ತಿ ಬಿಡಿಸ್ತೀವಿ ನೆಕ್ಸ್ಟ್, ದಯವಿಟ್ಟು ರೆಡಿ ಆಗಿರ್ಬೇಕು. ಮೀರಾ ಶಿವಲಿಂಗ ಮೇಡಮ್ ಬಂದಿದ್ದಾರೆ ಹಾಗೂ ಮತ್ತೊಬ್ಬರು ತೀರ್ಪುಗಾರರು ಆಶಾಲತಾ ಮೇಡಮ್ ಬಂದಿದ್ದಾರೆ. ಕ್ಯಾತನಹಳ್ಳಿಯ ಶ್ರೀರಕ್ಷಾ, ಕೆಸ್ತೂರಿನ ಲಾಲಿತ್ಯ. ಇರಿ, ಇರಿ. ಅವರ ಜೊತೆಯಲ್ಲಿ ಖ್ಯಾತ ಕುಸ್ತಿಪಟು ಪೈಲ್ವಾನ್ ಮಲ್ಲುಸ್ವಾಮಿಯವರ ಧರ್ಮಪತ್ನಿಯವರಾದಂಥ ನಾಗರತ್ನ ಮೇಡಮ್ ಅವರು ಸಹ ಬಂದಿದ್ದಾರೆ. ಅವರು ಇಬ್ಬರು ಕುಸ್ತಿ ಪೈಲ್ವಾನರನ್ನ ಆಶೀರ್ವಾದ ಮಾಡಿ ಬಿಡಿಸ್ತಾರೆ. ಕುಮಾರ. ಬೆಂಗಳೂರು ಆಗ್ರಾ. ಕೆಸ್ತೂರಿನ
ಸುಮ್ಮನೆ ಆ ಕಡೆ ಈ ಕಡೆ ಅಲ್ಲೇ ಓಡಾಡ್ತಾ ಇರಿ ಮೇಡಮ್.
ನೋಡಿ.
ಬನ್ನಿ, ಬನ್ನಿ, ಹತ್ರ ಬನ್ನಿ ಮೇಡಮ್.
ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಹೆಸರು ಕೀರ್ತಿಗಳ
ಅಮ್ಮ, ಇವತ್ತು ಕುಸ್ತಿ ಪೈಲ್ವಾನ್ ಇದಕ್ಕೆ
ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು
ಕ್ಯಾತನಹಳ್ಳಿ ರಕ್ಷಾ ಹಾಗೂ ಕೆಸ್ತೂರಿನ ಲಾಲಿತ್ಯ ಅವರು.
ಮೊದಲ ಬಾರಿಗೆ ಮಾರಿಪಟ್ಟು ಕುಸ್ತಿ ಮಹಿಳೆಯರಿಗಾಗಿ ಇಲ್ಲಿ ನಡೆಸಲಾಗ್ತಾ ಇದೆ. ಇದು ತುಂಬಾ ಒಂದು ಹೆಮ್ಮೆಯ ವಿಷಯ. ಪ್ರಮೋದ್ ರಾಜಮಾತೆಯವರಾಗಿರ್ತಕ್ಕಂಥ ಪ್ರಮೋದಾ ದೇವಿಯವರು ಇದನ್ನ ನಡೆಸಬೇಕು, ಇದನ್ನ ಇಲ್ಲಿ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಆಸೆ ಪಟ್ಟಿದ್ದಾರೆ. ನಮಗೂ ಎಲ್ರಿಗೂ ಕೂಡ ಇದು ತುಂಬ ಒಂದು ಸಂತೋಷವನ್ನು ತಂದಿದೆ. ಹಾಗೂ ಈ ಸಲ 15 ಜೋಡಿ
ಮುಂದಿನ ಕುಸ್ತಿಯ ತೀರ್ಪುಗಾರರಾಗಿ.
ಮಹಿಳೆಯರಲ್ಲಿ ಮಾಡ್ತಾ ಇದ್ದಾರೆ. ಸೊ ಮಹಿಳೆಯರು ಎಲ್ಲದರಲ್ಲೂ ಮುಂದೆ ಇದ್ದಾರೆ ಈಗ. ಮತ್ತೆ ಕ್ರೀಡೆಗಳಲ್ಲಿ
ಮುಂದಿನ ಕುಸ್ತಿಯ ತೀರ್ಪುಗಾರರಾಗಿ ಗಂಜಾಂ ಶ್ರೀನಿವಾಸಣ್ಣನವರು ಹಾಗೂ
ಅವರ ಮನಸ್ಸು, ದೇಹ ಎರಡೂ ಕೂಡ ದೃಢವಾಗಿದೆ.
ರವಿ ದುರ್ಗ ಪಾಲನೆಯವರು.
ಒಳ್ಳೆಯ ಕ್ರೀಡಾಪಟುಗಳಾಗಿದ್ದಾರೆ ಅಂತ ಹೇಳಿ
ರವಿ ದುರ್ಗ ಮುಂದಿನ ಕುಸ್ತಿ ತೀರ್ಪುಗಾರ.
ಇವತ್ತೇನಿಲ್ಲಿ ದಸರಾದಲ್ಲಿ ನಮ್ಮ ಮಹಿಳಾ ಕುಸ್ತಿಪಟುಗಳು ಆಡ್ತಾ ಇದ್ದಾರೆ.
ಶ್ರೀನಿವಾಸ್ ಗಂಜಾಂ ಹಾಗೂ ರಘು.
ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು
ಯೂನಿವರ್ಸಿಟಿಯ ಸುರೇಶ್ ಅವರು ಗಂಜಾಮಿನ ಪೈಲ್ವಾನರು ಬಂದಿದ್ದಾರೆ.
ಆಯ್ತಾ?
ನೋಡಿ, ತುಂಬಾ ದೂರದಿಂದ ಹುಡುಗರು ಬಂದಿದ್ದಾರೆ.
ಅವ್ರನ್ನ ಹಿಡಿಯೋದೇ ಬೇಡ.
ಸ್ಫೂರ್ತಿ.
Hi guys, uncle TV ಬರ್ತೀವಿ.
ಮಾತು ಕಟ್ ಮಾಡೋದು ನಾವು.
ಇಲ್ಲ, ನಾನು ಹೇಳಿದ್ಮೇಲೆ ಹಾಕ್ಬೇಕು.
ನಿಮ್ಮ ಮೊಬೈಲ್ ಕೂಡ ಮಾಡ್ಕೊಡ್ತೀನಿ.
ಸಾಧನೆ ಹೆಸರಲ್ಲಿ ಮೂರು ಹೆಸರು ನನ್ನ ಗೊತ್ತಿಲ್ಲ. ಎಲ್ಲ ಸ್ಫೂರ್ತಿ ಸ್ಫೂರ್ತಿ ಅದೇನೋ ಒಂಥರ ಅಮೂಲ್ಯವಾದ ಆಟ ಆಡ್ಕೊ ಬಂದವಳೆ, ಸಾಧನೆ ಮಾಡ್ಕೊ ಬಂದವಳೆ. ಹಾಯ್ ಜನರೇ.
ರಕ್ಷಿತಾ, ಫುಲ್ ಕೆಳಗಡೆ ಕುತ್ಕೊಬಿಡು. ಸರ್, ಸರ್, ಹಂಗೆ ಒಂಚೂರು ಸೈಡು. ಫುಲ್ ಎಲ್ಲ ಬನ್ನಿ.
ಪೈಲ್ವಾನ್ರಿಗೆ ಇದಾಯ್ತದೆ, ಡಿಸ್ಟರ್ಬ್ ಆಯ್ತದೆ.
ಬೆಳಗಲ್ನ ಮನು ಬಂದಿದ್ಯಾ? ಮನು. ನೋಡಿ, ಇದೀಗ ಅಖಾಡಕ್ಕೆ ಜನಪ್ರಿಯ ಕುಸ್ತಿಪಟು ಛೋಟಾ ರಫೀಕ್ ಅವರ ಮಗ ಛೋಟಾ ಫರ್ವೀಸ್ ಈ ಒಂದು ಮಟ್ಟಿಯ ಮೇಲ್ಭಾಗ್ಯದಲ್ಲಿ ಬಂದಿದ್ದಾರೆ. ಜನಪ್ರಿಯ ಕುಸ್ತಿಪಟು. ಇವರಿಗೆ ಈ ಕುಸ್ತಿ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಫರ್ವೀಸ್ ಬಾಯ್.
ಸರ್, ದಯಮಾಡಿ ಬನ್ನಿ.
ಬರೋಣ ಬರೋಣ.
ನಿರ್ಮಲಾ ಮೇಡಮ್ನಾದಂಥ ಸಹಾಯಕ ನಿರ್ದೇಶಕರು, ವಾರ್ತಾ ಇಲಾಖೆ, ಮಂಡ್ಯ.
ತಹಸೀಲ್ದಾರ್ AC Shivamurthy sir ಅವರು ದಯಮಾಡಿ, ಶ್ರೀರಂಗಪಟ್ಟಣ ತಹಸೀಲ್ದಾರರಾದಂಥವರು ದಯಮಾಡಿ ಇವರು.
ಹೇಳಿ ವೇಣುವರೇ.
AC ಸಾಹೇಬರಾದಂಥ ಶಿವಮೂರ್ತಿ ಸಾಹೇಬರು, ತಹಶೀಲ್ದಾರ್ ಸಾಹೇಬರು ಮತ್ತು ಚೀಫ್ ಆಫೀಸರು ದಯಮಾಡಿ ಮೇಲ್ಗಡೆ ಬರಬೇಕು.
ಹಾಂ, ಬಂದಿದ್ರು.
ನೆಕ್ಸ್ಟ್.
ಇಲ್ಲ, ಅಲ್ಲೇ ಇದ್ರು, ನೀವು ಅಬ್ಸರ್ವ್ ಮಾಡಲಿಲ್ಲ.
ಮುಂದಿನ ಕುಸ್ತಿ ಪಂದ್ಯಾವಳಿ ಬೆಳಗಾವಿ. ಯಾರು ರೆಡಿ ಇದ್ದಾರೆ? ಪಾಪ ಹುಣಸೂರು ಹುಡುಗರು ಹೇಗಿದೆ? ಹುಣಸೂರು ಶಿವ ಯಾರು? ಈ ಒಂದು ಕುಸ್ತಿಯಲ್ಲಿ ಗೆದ್ದವ್ರು ಯಾರು? ಈ ಸೈಡ್ ಬಾ. ಈ ಒಂದು ಕುಸ್ತಿಯಲ್ಲಿ.